ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Hey guys, welcome to welcome back S C K vlogs. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗನ್ನು ಶುರು ಮಾಡ್ತಿರುವುದು ನಮ್ಮ ಹಳೆ ಗಾಡಿಯಿಂದ. ಲಾಸ್ಟ್ ವ್ಲಾಗಲ್ಲಿ ನೋಡಿದ ಹಾಗೆ ನಾವು ನಮ್ಮ ಗಾಡಿಯನ್ನು ಶೋರೂಮ್ಗೆ ಇಟ್ಟು ಬಂದಿದ್ವಿ. ಮತ್ತು ಅಲ್ಲಿಂದ ಬಂದು ಈಗ ಬರುವಾಗ ಲೇಟ್ ಆಗಿತ್ತಲ್ಲ, ಹಾಗೆ ಸ್ವಲ್ಪ ಐಟಮ್ ಎಲ್ಲ ತರಲಿಕ್ಕಿತ್ತು. ಹಾಗೆ ಐಟಮ್ ಎಲ್ಲ ತಂದು ಅಲ್ಲಿ ಎಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಲೋಡೆಲ್ಲ ಮಾಡಿಸಿ ಸೀದಾ ಈಗ ಚಾರ್ಮಾಡಿ ಕಡೆ ಹೋಗ್ತಾ ಇದ್ದೇನೆ. ಈಗ ಚಾರ್ಮಾಡಿಗೆ ರೀಚ್ ಆಗಲಿಲ್ಲ. ಚಾರ್ಮಾಡಿ ಕೂಡ ಅಲ್ಲ, ಕಕ್ಕಿಂಜೆ ಕೂಡ ಅಲ್ಲ, ಅದರ ನಡುವಲ್ಲಿ ಇದ್ದೇವೆ ಈಗ. ಆ, ಚಾರ್ಮಾಡಿ ಅಲ್ಲಿ ಒಂದು ಗೇಟ್ ಪಾಸ್ ಇರ್ತದೆ, ಚೆಕ್ ಪೋಸ್ಟು. ಅಲ್ಲಿಂದ ಪಾಸ್ ಮಾಡಿದ್ರೆ, ಪಾಸ್ ಆಗಿ ಹೋದರೆ ಚಾರ್ಮಾಡಿ ಸಿಗ್ತದೆ. ಇವತ್ತು ಒಂದು ನಲ್ವತ್ತು ನಲ್ವತ್ತೆರಡು ಬಿಲ್ ಇರ್ಬೋದು ಮೋಸ್ಟ್ಲಿ. ನಮ್ಮ ವಸಂತಣ್ಣನನ್ನು ಅಲ್ಲಿಗೆ ಐಟಮ್ ಹಾಕ್ಲಿಕ್ಕೆ ಕಳಿಸಿದ್ದೇನೆ. ಅಲ್ಲಿದ್ದಾರೆ ನೋಡಿ, ಎಂಥದ ನಿಂಗ್ತಾ ಇದ್ದಾರೆ. ಅವರು ಬರಲಿ, ಅವರು ಬಂದ ಮೇಲೆ ಇಲ್ಲಿಂದ ಲೈನಿಗೆ ಹೊರಡುವ. ತುಂಬ ಬಿಲ್ಲುಂಟು, ಲೇಟ್ ಕೂಡ ಆಗಿದೆ. ಆ, ಯಾಕೆಂತ ಹೇಳಿದ್ರೆ ನಾನು ಇವತ್ತು ಶೋರೂಮಿಗೆ ಶೋರೂಮ್ಗೆ ಹೋಗಿದ್ದಲ್ಲ, ಹಾಗೆ ಶೋರೂಮ್ಗೆ ಹೋಗಿ ಬರುವಾಗ ಸಹ ಲೇಟ್ ಆಯಿತು. ಅದಕ್ಕೋಸ್ಕರ ಲೈನಿಗೆ ಹೊರಡುವಾಗ ಈಗ ಕರೆಕ್ಟಾಗಿ ಒಂದು ಗಂಟೆ ಒಂದು ಕಾಲೇನಾಯಿತು. ಇಲ್ಲಿಂದ ತುಂಬ ದೂರ ಹೋಗಬೇಕು. ಮುಂದೆ ಮುಂದೆ ಎಂತ ಆಗ್ತದೆ ಅಂತ ಅಪ್ಡೇಟ್ ಕೊಡ್ತೇನೆ. ವಸಂತಣ್ಣ ಫಸ್ಟಿಗೆ ಬಿಲ್ ತಗೊಂಡು ಬರಲಿ. ನಮ್ಮ ವಸಂತಣ್ಣ ಕೂಡ ಬಂದರು, ದುಡ್ಡು ಎಣಿಸ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಇವತ್ತು ಅವರಿಗೆ ಸ್ವಲ್ಪ ತಲೆನೋವು, ಶೀತ ಆಗಿದೆ. ಅದಕ್ಕೋಸ್ಕರ ಪಾಪ ಅವರ ಕಣ್ಣಲ್ಲಿ ನೀರು ಬರ್ತಾ ಉಂಟು. ಅವರು ಬೆಳಿಗ್ಗೆಯಿಂದ ಅಳ್ತಾ ಇದ್ದಾರೆ ಪಾಪ. ಈಗ ಅಮೌಂಟ್ ತಗೊಂಡಾಯ್ತು, ಅಮೌಂಟ್ ತಗೊಂಡು ಹೋಗುವ. ಬನ್ನಿ ವಸಂತಣ್ಣ, ಒಂದು ನಮಸ್ಕಾರ ಹಾಕಿ ಅವರಿಗೆ.
ಹಾ, ನಮಸ್ಕಾರ.
ಆ, ನಮಸ್ಕಾರ.
ನಮಸ್ಕಾರ.
ಆ,
ಹಾ, ಇವತ್ತು ಏನು ಇಲ್ಲ, ಮೂಡು ಇಲ್ಲ ಹಾಗೆ.
ಎಂತ ಇಲ್ಲ, ಅವರಿಗೆ ಹುಷಾರಿಲ್ಲ. ಅವರ ಕಣ್ಣು ನೋಡಿ, ತೋರಿಸಿ ಕಣ್ಣೊಮ್ಮೆ. ಅವರ ಕಣ್ಣೆಲ್ಲ ನೀರು ಬರ್ತಾ ಉಂಟು. ಆದ್ರೆ ಕೂಡ ವಸಂತಣ್ಣ ಹುಮ್ಮಸ್ಸಲ್ಲಿದ್ದಾರೆ. ನೋಡುವ, ಲೈನಿಗೆ ಹೋಗುವ ಫಸ್ಟಿಗೆ. ನಮ್ಮ ಚಾರ್ಮಾಡಿದ್ದು ವ್ಯೂ ಹೇಗೆ ಉಂಟು ನೋಡಿ, ದೂರದಲ್ಲೇ ಕಾಣಿಸ್ತಾ ಉಂಟು. ಇದು ಕ್ಯಾಮರಾದಲ್ಲಿ ನೋಡುವಾಗ ಅಷ್ಟು ಚಂದ ಕಾಣುದಿಲ್ಲ, ರಿಯಲ್ ಆಗಿ ಬಂದು ನೋಡಿದ್ರೆ ಭಾರಿ ಚಂದ ಕಾಣ್ತದೆ ಮಾರ್ರೆ. ಈ ಕಡೆ ಈ ಲೈನಿದ್ದು ವ್ಲಾಗ್ ಮಾಡದೆ ತುಂಬಾ ದಿವಸ ಆಯ್ತು. ಯಾಕಂತ ಹೇಳಿದ್ರೆ ಕಾಲ ಕೂಡಿ ಬರ್ತಿರ್ಲಿಲ್ವಾ ಅಥವಾ ನಮ್ಗೆ ಟೈಮ್ ಸಾಕಾಗ್ತಿರ್ಲಿಲ್ವಾ ಎಂತಂದು ಗೊತ್ತಿಲ್ಲ. ಆ, ಮತ್ತೆ ವಸಂತಣ್ಣ ಎಂತ
ಹಾ, ಎಂತ ಎಲ್ಲ ಹೇಳ್ಬೇಕು
ಹೇಳಿ ಅವರ, ನೀವು ತುಂಬಾ ದಿನ ಆಯ್ತು ವ್ಲಾಗ್ ಅಲ್ಲಿ ಬರದೆ. ಅವರ ಹತ್ರ ಎಂತಾದ್ರೆ ಮಾತಾಡಿ, ಒಂದು ಎಂತ ಎಂತ ನಿಮ್ಮ ಅಭಿಪ್ರಾಯ ಎಲ್ಲ ಕೊಡಿ ಅವರಿಗೆ, ಎಂತದು? ಹ?
ಎಂತ ಯಾವಾಗ ನೋಡಿದ್ರು ಒಂದು ಗಂಟೆ ಆಗ್ತದೆ ಬಿಡುವಾಗ, ಮತ್ತೆ ಎಂತ ಅಭಿಪ್ರಾಯ ಕೊಡುದು?
ಆ <laughs> ವ್ಯೂ ನೋಡಿ ಯಾವ ತರ ಉಂಟಂತ, ಎಲ್ಲ ಫುಲ್ ಬೆಟ್ಟ ಗುಡ್ಡಗಳು.
ಇಟ್ಟಿಗೆ ಇಟ್ಟಿಗೆ ನೋಡಿ, ಇಟ್ಟಿಗೆ
ಆ, ಎಂತ ಇದು ಸಿಮೆಂಟ್ ದಿಟ್ಟಿಗೆ ಅಲ್ಲ, ಆ, ಅದನ್ನೆಲ್ಲ ಅವ್ರು ನೋಡಿರ್ತಾರೆ.
ಸಿಮೆಂಟ್ ಇಟ್ಟಿಗೆ.
ಈಗ ಚಾರ್ಮಾಡಿ ಹತ್ರ ಹತ್ರ ಬಂದ್ವಿ. ಮುಂಚೆ ಓ ಇಲ್ಲಿ ತನಕ ಇತ್ತು ನಮ್ಮ ಲೈನ್, ಇಲ್ಲಿಗೆ ಮತ್ತೆ ಅಲ್ಲಿಗೆ ಇತ್ತು. ಈಗ ಸ್ವಲ್ಪ ಎದುರುಗಡೆ ಹೋಗ್ಬೇಕು, ಹೊಸ ಹೋಟೆಲ್ ಉಂಟು, ಅದಕ್ಕೋಸ್ಕರ ಎದುರುಗಡೆ ಹೋಗ್ತಾ ಇದ್ದೇವೆ. ನಮ್ಮ ಮ್ಯಾನೇಜರ್ ಒಬ್ರು
ಓಡ ಓಡ ಓಡ.
ಅವು ಬಣ್ಣದ ಜಾಗಗಳಿಗೆ ಅವತ್ತು ಕೂಡ ಇತ್ತು, ಹೊಸ ಆರ್ಡರ್ ಅಲ್ಲ, ಎರಡು ಸತಿ ಹಾಕಿದೆ. ಅವತ್ತು ತಪ್ಪಿ ಮಿಸ್ ಆಗಿ ಎಂತಾಗಿತ್ತು ಅಂತ ಹೇಳಿದ್ರೆ ಇಲ್ಲಿಗೆ ಹೋಗಿದ್ದೆ, ಈ ಹೋಟೆಲಿಗೆ. ಈ ಹೋಟೆಲ್ ನಿಮಗೆ ಗೊತ್ತಿರ್ಬೋದು ನೋಡ್ತಿರುವವರಿಗೆ ಯಾರ್ದಂತ, ನಮ್ಮ ಚಾರ್ಮಾಡಿಯ ಫೇಮಸ್ ವ್ಯಕ್ತಿ ಯಾರು ಗೊತ್ತಿಲ್ವಾ? ಆ ಹಸನಬ್ಬ ಅಂತ. ಇಲ್ಲಿ ನಮ್ಮದು ಎಂತ ಹಸನಬ್ಬ ಎಂಥದ್ದು ಉಂಟು ಅವ್ರದ್ದು ಹೆಸರು, ಹನಿಪಾಕ್ ಹಸನಬ್ಬ ಎಂಥದ್ದು ಉಂಟು. ಇಲ್ಲಿ ಹೋಟೆಲ್ ಚಾರ್ಮಾಡಿ ಘಾಟ್ ಇಲ್ಲೊಂದು ಉಂಟಲ್ಲ, ಇಲ್ಲಿ ಒಂದು ಐಟಮ್ ಹಾಕ್ಲಿಕ್ಕೆ ಉಂಟು. ರಪ್ಪ ರಪ್ಪ ಐಟಮ್ ಹಾಕಬೇಕು. ಬನ್ನಿ ಬನ್ನಿ ಹೋಗುವ. ನನ್ನ ಮೈನ್ ಫಾಲ್ಟ್ ಆದದ್ದು ಚಪ್ಪಲಿ ಎಲ್ಲಿ ಉಂಟು? ನನ್ನ ಚಪ್ಪಲಿ ಎಲ್ಲಿ ಉಂಟು ಅದು ಇಲ್ಲಿ ಮೊದಲು.
ಬಾಲಿಗದಲ್ಲಿ
ಓದಲ್ಲಿ ಓದಲ್ಲಿ ಒಂದಲ್ಲ ಒಂದು ಮರೆತು ಬರುದು ಮಾರ, ಅದೇ ಒಂದು ಬಂಗಾರದ್ದು ನಮ್ಮ. ನನ್ನ ಚಪ್ಪಲಿ ನಾನು ಬೆಳ್ತಂಗಡಿಯಲ್ಲಿ ಬಿಟ್ಟು ಬಂದೆ. ಈಗ ಫೋನ್ ಮಾಡಿ ಹೇಳಿದೆ, ನಮ್ಮ ಹತ್ರ ಇರುವುದೇ ನಮ್ಮದು ದುಡ್ಡಿಲ್ಲ ಮಾರ ಹೊಸ ತೆಗ್ಲಿಕ್ಕೆ. ಎಂತ ಎಂತ ನಿಮ್ಮದು ಎಂತ ಹೇಳುದಂತೇಳಿ ಅವ್ರಿಗೆ ಗೊತ್ತಾಗಬೇಕು ನಮ್ಮ ಹಣೆ ಬರ.
ಅದೇ ಎಂತ ಕೇಳುದು?
ಈಗ ಇಲ್ಲಿಂದ ಸೀದಾ ಹೋಗುವ ಬನ್ನಿ. ಕಕ್ಕಿಂಜೆ ಪಾಸ್ ಮಾಡುವಷ್ಟರಲ್ಲಿ ಒಂದು ಒಂದು ಗಂಟೆ ಆಯ್ತಲ್ಲ ಇಲ್ಲಿಗೆ, ಒಂದು ಗಂಟೆ ಬೇಕಾಯಿತು.
ಹಾ,
ಒಂದು ಒಂದುವರೆಗೆ ಎಂತದ ಇಲ್ಲಿಗೆ ಬಂದದ್ದು, ಈಗ ಗಂಟೆ ಎರಡೂವರೆ ಆಯಿತು. ಯಾಕೆ ವಸಂತಣ್ಣ ಇಷ್ಟು ಲೇಟ್ ಆದದ್ದು?
ಲೇಟ್ ಆಯ್ತು, ಎಂತ ಮಾಡುದು? ಅಂಗಡಿಯವ್ರಿಗೆ ಅಂಗಡಿಯವ್ರು ಕೊಡ್ಬೇಕಲ್ಲ.
ಅಂಗಡಿಯವರು ಕೊಡಬೇಕು. ಮತ್ತೆ ಕಕ್ಕಿಂಜೆಯಲ್ಲಿ ತುಂಬ ಅಂಗಡಿ ಇತ್ತಲ್ಲ ಇವತ್ತು, ಅಲ್ಲೆಲ್ಲೆಲ್ಲೆಲ್ಲೆಲ್ಲ ನಿಲ್ಲಿಸ್ಲಿಕ್ಕಿತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ.
ಹಾ,
ಈಗ ಇಲ್ಲಿಂದ ಸೀದಾ ನೆರಿಯಕ್ಕೆ ಹೋಗಬೇಕು. ನೆರೆಯದಲ್ಲಿ ಒಂದು ಎರಡು ನಾಲ್ಕೈದು ಅಂಗಡಿ ಉಂಟು, ಅಲ್ಲಿಗೆ ಹಾಕಬೇಕು. ಮತ್ತೆ ವಸಂತ ನಿಮ್ಮ ಶೀತ ಎಂತಾಯ್ತು?
ಈಗ ಕಡಿಮೆ ಆಗಲಿಲ್ಲ ಮಾರ್ರೆ.
ಎಂತ ಮದ್ದು ತಗೊಳ್ಳಿಲ್ವಾ?
ಇಲ್ಲ, ತಗೊಳ್ಬೇಕು, ಮತ್ತೆ ಹೋಗ್ಬೇಕು.
ಹಾ, ಮತ್ತೆ ವಸಂತಣ್ಣನಿಗೆ ಸ್ವಲ್ಪ ಅರ್ಜೆಂಟ್ ಉಂಟಂತೆ, ಐದೂವರೆ ಗಂಟೆಗೆ ರೀಚ್ ಆಗಬೇಕು ವಸಂತಣ್ಣ, ಅದಕ್ಕೋಸ್ಕರ ಸ್ವಲ್ಪ ಸ್ಪೀಡ್ ಸ್ಪೀಡ್ ಮಾಡ್ತಾ ಇದ್ದೇವೆ. ಇವಾಗ ಎಂತ ಮಾಡುದು ಮಾರ್ರೆ, ಓಡೆಗಣ್ಣ ಹೆಂಚಿನ ಅಂತನೆ
ಮಾಡುದು ಗಾಡಿ.
ಎಂತ ಮಾರ್ರೆ, ಈ ಬೈಕ್ನವ್ರು ಸಾಯ್ತಾರ ಅಂತ ಒಟ್ರಾಸಿ ಆಗಿದೆ. ಇಲ್ಲಿ ಮಾತಾಡ್ಲಿಕ್ಕೆ ಸಹ ಗೊತ್ತಿಲ್ಲ, ಮಾತಾಡಿದ್ರೆ ಅವರು ಮಲಯಾಳದಲ್ಲಿ ಮಾತಾಡ್ತಾರೆ, ನಮಗೆ ಅಷ್ಟು ಮಲಯಾಳ ಬರುದು ಸಹ ಇಲ್ಲ.
ಅದೌದು.
ಬ್ರೇಕ್ ಆಗುವ ಎಲ್ಲ ಐಟಮ್ ಎಲ್ಲ ಎದುರು ಬಂತು ಮಾರ್ರೆ. ಬೀಜ ಬಾಯಿಗೆ ಬಂದಿತ್ತು, ತೊಂದರೆ ಇಲ್ಲ. ಈಗ ಇಲ್ಲಿಂದ ಸೀದಾ ನೆರಿಯಕ್ಕೆ ಹೋಗುವ. ಇಲ್ಲಿಂದ ಮಲಯಾಳಿಸ್ಗಳ ಏರಿಯಾ ಸ್ಟಾರ್ಟ್ ಆಯಿತು. ಇಲ್ಲಿ ಎಲ್ಲಿ ನೋಡಿದ್ರು ಹುಡುಕಿ ಯಾರ ಹತ್ರ ಮಾತಾಡಿದ್ರು ಮಲಯಾಳದಲ್ಲಿ ಮಾತಾಡ್ತಾರೆ. ನಮ್ಮ ಊರಿನವರು ಕಮ್ಮಿ ಈ ಕಡೆ, ಎಲ್ಲಿಯೂ ಅಲ್ಲ, ಇದು ನೆರಿ ಹತ್ರ ಹತ್ರ ಕಕ್ಕಿಂಜೆ ಪಾಸಾಗಿ. ಈ ಲೈನಲ್ಲಿ ನಮಗೆ ತೆಂಗಿನ ಎಣ್ಣೆ ಜಾಸ್ತಿ ಹೋಗ್ತದೆ. ಯಾಕಂತ ಹೇಳಿದರೆ ಅವರು ತೆಂಗಿನ ಎಣ್ಣೆಯಲ್ಲಿ ಪದಾರ್ಥ ಮಾಡುದಂತೆ. ನೋಡಿ, ಹೊಲ ಹೊಲ ಗದ್ದೆ, ಅದು ಎಂಥದಾಗಿರ್ಬೋದು ಸಂದನ್ನ?
ಅದು ಗಡ್ಡೆ ಮತ್ತೆಂತ
ಗದ್ದೆ, ಹೌದು, ಗದ್ದೆಯಲ್ಲಿ ಎಂತ ಬೆಳೆದಿರ್ಬೋದಂತ?
ಅಕ್ಕಿ ಮಾಡುದು ಮತ್ತೆಂತ
ಆ ಅಕ್ಕಿ ಅಂತೆ. ನೀವು ಅಷ್ಟು ಕನ್ಫರ್ಮ್ ಆಗಿ ಹೇಗೆ ಹೇಳಿದ್ರಿ ಈಗ?
ಮತ್ತೆಂತ ಅಕ್ಕಿ ಮಾಡು.
ಹಾಂ, ಇಲ್ಲಿಂದ ಇಲ್ಲಿ ತೆಂಗಿನ ಎಣ್ಣೆ ಭಯಂಕರ ಹೋಗ್ತದಲ್ಲ. ಈ ಲೈನ್ಗೆ ತೆಂಗಿನ ಎಣ್ಣೆ ಹೋಗುವಷ್ಟು ಬೇರೆ ಲೈನ್ಗೆ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಮಲಯಾಳಿ ಮಲಯಾಳಿಸ್ಗಳು ಎಲ್ಲರೂ ಫುಲ್ಲು ತೆಂಗಿನ ಎಣ್ಣೆಯಲ್ಲೇ ಸ್- ಪದಾರ್ಥ ಮತ್ತೆ ಬೇರೆ ಎಂಥದಕ್ಕೆ ಯೂಸ್ ಮಾಡ್ತಾರೆ ಗೊತ್ತಿಲ್ಲ. ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಎಣ್ಣೆ ಹಾಕ್ಲಿಕ್ಕಿತ್ತು ಮಾರ್ರೆ. ಎಣ್ಣೆ ಹಾಕುವಾಗ ಇಲ್ಲಿ ನೋಡಿ ಎಲ್ಲ ಡ್ಯಾಮೇಜ್ ಮಾರ್ರೆ. ಅದೆಂತ ಇಲ್ಲ, ಈ ಕ್ಯಾಪ್ ಉಂಟಲ್ಲ, ಕ್ಯಾಪ್ ಇದ್ದು ಎಡೆಯಲ್ಲಿ ಸೋರು ಫುಲ್ ಲೀಕೇಜ್ ಆಗಿದೆ. ವಸಂತಣ್ಣ, ಎಲ್ಲೆಣ್ಣೆ ಲೀಕೇಜ್ ಆಗಿದೆ ಮಾರ್ರೆ.
ಅದೇ
ಓ, ಇದರಲ್ಲಿ
ಎಂತ ನಮ್ಗೆ ಎಂತ ಮಾಡ್ಲಿಕ್ಕೆ ಬರಲಿಲ್ಲ ಅದಕ್ಕೆ.
ಅದು ಇವರದ್ದು ಬಾಟ್ಲ್ ಈಗ ಹಾಗೆ ಬರ್ತಾ ಉಂಟು. ಇದೊಂದು ಇದು ನಾನು ಹಾಕ್ತೇನೆ. ಉಂಕನ ಅದಾಯ್ತಾ ಅಲ್ಪಗನ.
ಹ್ಮ್.
ಇಲ್ಲಿ ಇದೊಂದು ಐಟಮ್ ಆಗಿ ಊಟ ಮಾಡುವ. ವಸಂತಣ್ಣ, ನೀ ಅಲ್ಲಿ ಹೋಗಿ ಬನ್ನಿ. ಅಲ್ಲಿ ಒಂದು ಎಣ್ಣೆ ಹಾಕ್ಲಿಕ್ಕೆ ಉಂಟು. ವಸಂತಣ್ಣ ಅಲ್ಲಿ ಕಳಿಸ್ತೇನೆ. ನಾನು ಇದನ್ನು ತಗೊಂಡೋಗಿ ಬಿಲ್ ಮಾಡ್ತೇನೆ. ಇಲ್ಲಿಗೆಲ್ಲ ಐಟಮ್ ಹಾಕಿ, ಇಲ್ಲಿಗೆ ಸಹ ಐಟಮ್ ಹಾಕ್ಲಿಕ್ಕೆ ಇರ್ತಿದೆ ಹೋಟೆಲಿಗೆ. ಹೋಟೆಲ್ ಶ್ರೀ ವಿಷ್ಣು ಅಂತ ಉಂಟಂದಲ್ಲ, ಅಲ್ಲಿಗೆ ಐಟಮ್ ಸುಮ್ ತುಂಬ ಇತ್ತು ಐಟಮ್ ಹಾಕಲಿಕ್ಕೆ. ನಂದು ಊಟ ಆಯಿತು. ವಸಂತಣ್ಣ ಊಟ ಮಾಡಿ ಎದ್ದೇಳ್ತಾ ಇದ್ದಾರೆ. ನನಗೆ ಊಟದ್ದು ವಿಡಿಯೋ ತೋರಿಸ್ಲಿಕ್ಕೆ ಆಗಲಿಲ್ಲ. ಇಲ್ಲಿಂದ ಸೀದಾ ಅಲ್ಲಿ ಮುಂದೆ ಹೋಗಬೇಕು. ಬನ್ನಿ ಹೋಗುವ. ಗಂಟೆ ಕರೆಕ್ಟಾಗಿ ಮೂರು ಗಂಟೆ ಆಯಿತು, ಇನ್ನೂ ಕೂಡ ನೆರಿಯ ಜಂಕ್ಷನಲ್ಲಿದ್ದೇವೆ. ಅಲ್ಲಿ ಒಂದು ಹಿಂದ್ಗಡೆ ಒಂದು ಅಂಗಡಿ ಉಂಟು, ಅಲ್ಲಿಗೆ ವಸಂತಣ್ಣ ಹಾಕ್ಲಿಕ್ಕೆ ಹೋಗಿದ್ದಾರೆ. ವಿಷಯ ಏನಂತ ಹೇಳಿದರೆ, ಈ ಮೂರು ಗಂಟೆಗೆ ನಾನು ಮುಂಚೆ ಎಲ್ಲಿರ್ತೇನೆ ಅಂತ ಹೇಳಿದರೆ, ಇಲ್ಲಿಂದ ಒಂದು ಮೂವತ್ತು ಮೂವತ್ತೆರಡು ಕಿಲೋಮೀಟ್ರ್ ಉಂಟು ಅರಸಿನಮಕ್ಕಿ ಅಂತ. ಮೊದಲು ಮೂರು ಗಂಟೆಗೆ ನಾನು ಅರಸಿನಮಕ್ಕಿಯಲ್ಲಿ ಇರ್ತಿದ್ದೆ. ಆಗ ಕರೆಕ್ಟಾಗಿ ಹನ್ನೊಂದುವರೆಗೆ ಬಿಡ್ತಾ ಇದ್ರು. ಈಗ ಯಾವತ್ತು ನೋಡಿದ್ರು ಒಂದು ಗಂಟೆ, ಒಂದು ಗಂಟೆ, ಒಂದೂವರೆ ಗಂಟೆ, ಹನ್ನೆರಡುವರೆ ಗಂಟೆ, ಹನ್ನೆರಡು ಮುಕ್ಕಾಲು, ಒಂದು ಗಂಟೆ, ಇದೇ ಥರ ಆಗಿದೆ. ಟೈಮ್ ಪಿಕಪ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಮೈನ್ ನಮಗೆ ಹೂ ಇದೆ, ಈ ಲೇಟ್ ಬಿಟ್ಟರೆ ನಮ್ಮನ್ನು ಊಟ ಮಾಡಲಿಕ್ಕೆ ಹೋಟ್ಲಲ್ಲಿ ಸಿಗುದಿಲ್ಲ. ಎಂತಂತೆ ಚಿಲ್ಲರೆ ಕೊಡಬೇಕಾ? ಊಟ ಕರೆಕ್ಟಾಗಿ ಸಿಗುದಿಲ್ಲ, ಅದೇ ಒಂದು ದೊಡ್ಡ ಉಪದ್ರ ಆಗಿದೆ. ನೋಡುವ ಎಂತ ಮಾಡುದು, ನಮ್ಮ ಬ ಬಂಗ ಹೇಳಿ ಕಾರ್ಯ ಇಲ್ಲ. ಚಿಲ್ಲರೆ ಬೇಕಾ?
ಹಾಗೆ ಹದಿನೈದು ರೂಪಾಯಿ ಕೊಡ್ಬೇಕು.
ಹ್ಮ್, ಸರಿ. ಕಾಯರ್ ತಡ್ಕೆಲ್ಲ ಪಾಸ್ ಮಾಡಿಕೊಂಡು ಈಗ ಪುದುವೆಟ್ಟಲ್ಲಿದ್ದೇವೆ. ಇಲ್ಲೊಂದು ಅಂಗಡಿಗೆ ಹಾಕ್ಲಿಕ್ಕಿತ್ತು, ಎಣ್ಣೆ ಹಾಕ್ಲಿಕ್ಕಿತ್ತು. ಓ, ಇಲ್ಲಿ ಕಾಣ್ತುಂಟಲ್ಲ, ಇದು ಸೊಸೈಟಿ ಆ್ಯಕ್ಚುಲಿ. ಅವರು ಇದನ್ನು ನೋಡಿಕೊಳ್ಳುದು, ಸೊಸೈಟಿಯನ್ನೆಲ್ಲ ನೋಡಿಕೊಳ್ಳುದು ಇದ್ರದ್ದು ಅಲ್ಲಿದ್ದಾರಲ್ಲ ಕಾಣ್ತುಂಟಲ್ಲ ಅವರು. ಮತ್ತೆ ಎಂತಂತ ಹೇಳಿದ್ರೆ ಇಲ್ಲಿ ಇದನ್ನು ನೋಡ್ಕೊಳ್ತಾರೆ. ಆ ಕಡೆಯಿಂದ ಒಂದು ಅಂಗಡಿ ಉಂಟು ಅವರಿಗೇನೆ. ಮತ್ತೆ ಇದರದ್ದು ಲೆಕ್ಕಾಚಾರ ಮತ್ತೆ ಎಂತೆಲ್ಲ ಇರ್ತದಲ್ಲ ಗೌರ್ಮೆಂಟಿಗೆ ಸಬ್ಮಿಟ್ ಮಾಡಲಿಕ್ಕೆ, ಅದನ್ನೆಲ್ಲ ಅಂಗಡಿಯಲ್ಲಿ ಕುತ್ಕೊಂಡು ಮಾಡ್ತಾರೆ ಅವರು. ಹಾಗಾಗಿ ಎಂತಂತ ಹೇಳಿದ್ರೆ ಮೈನ್ ವಿಡಿಯೋ ಮೈನ್ ವಿಡಿಯೋ ಮಾಡಲಿಕ್ಕೆ ಕಾರಣ ಎಂತ ಹೇಳಿದರೆ, ಎಣ್ಣೆ ಪ್ರತಿಯೊಂದು ಕಡೆ ಹೋದಲ್ಲಿ ಎಣ್ಣೆ ಡ್ಯಾಮೇಜ್ ಡ್ಯಾಮೇಜ್ ಡ್ಯಾಮೇಜೇ ಆಗ್ತಾ ಉಂಟು ಹೋದಲ್ಲಿ ಎಲ್ಲ. ಸ- ಅದು ಯಾಕಂದ್ರೆ ಕ್ಯಾಪ್ ನಿಲ್ಲುದಿಲ್ಲ ಅಂತ ಕಾಣ್ತದೆ ಆ ಎಣ್ಣೆದ್ದು. ಅದು ಹೊಸ ಕ್ಯಾಪ್, ಹೊಸ ಬಾಟ್ಲು ಮಾಡಿದ್ದು ನಾವು ಆ್ಯಕ್ಚುಲಿ, ಅದು ಕ್ಯಾಪ್ ನಿಲ್ತಾ ಇಲ್ಲ ಅದರದ್ದು. ಸೊ ಅದನ್ನೀಗ ನಮಗೆ ಓನರ್ ಹತ್ರ ಹೇಳ್ಬೇಕು. ಇಲ್ಲಾಂದ್ರೆ ಇಲ್ಲ ಇಲ್ಲ ಅಂತ ಹೇಳಿದರೆ ತುಂಬ ಕಷ್ಟ ಆಗ್ತದೆ. ಇಲ್ಲಿ ನೋಡಿ ವಸಂತಣ್ಣಂದು ಇದು ಬಟ್ಟೆ ತಂದದ್ದು, ಬಟ್ಟೆ ತಂದ ಗೋಣಿಯಲ್ಲಿ ಫುಲ್ಲು ಎಣ್ಣೆ ಆಗಿದೆ. ನನ್ನ ಒಂದು ಇಲ್ಲಿ ಬ್ಯಾಗ್ ಉಂಟು ನೋಡಿ, ಇದು ನನ್ನ ಬ್ಯಾಗ್. ಅದರಲ್ಲಿಯೂ ಕೂಡ ಎಣ್ಣೆ ಆಗಿತ್ತು. ಅದನ್ನು ಒರೆಸಿ ಒರೆಸಿ ತೆಗೆದದ್ದು. ಈಗ ಗಾಡಿ ಫುಲ್ಲು ಎಣ್ಣೆ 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 ಇದೇ ಥರ ಆಗಿದೆ. ಅದು ಹೊಸ ಅದರದ್ದು ಮುಚ್ಚಳ ಎಂತ ಥ್ರೆಡ್ ನಿಲ್ಲುವುದಿಲ್ಲ ಅಂತ ಕಾಣ್ತದೆ. ಎಲ್ಲಿಂದ ಒಂದು ಡ್ಯಾಮೇಜ್ ಉಂಟು, ಅದು ಸ್ವಲ್ಪ ಕಂಪ್ಲೇಂಟ್ ಮಾಡುವ. ಅಟ್ ಪ್ರೆಸೆಂಟ್ ಆಗಿ ಈಗ ನಾವು ಅರಸಿನಮಕ್ಕಿಯಲ್ಲಿದ್ದೇವೆ. ಅರಸಿನಮಕ್ಕಿ ಈಗ ರೀಚ್ ಆದದಷ್ಟೇ. ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕಿತ್ತು, ಮತ್ತು ಹಿಂದ್ಗಡೆ ಒಂದು ಅಂಗಡಿಗೆ ಅಂತ ಉಂಟಲ್ಲ, ಇದೆರಡು ಅಂಗಡಿಗೆ ಹಾಕ್ಲಿಕ್ಕಿತ್ತು. ಎರಡು ಅಂಗಡಿಗೆ ಹಾಕಿ ಬಿಲ್ಲೆಲ್ಲ ತಗೊಂಡು ಬಂದಾಯಿತು. ವಸಂತನ್ನು ನಾ ಲಾಸ್ಟಿದ ಅಂಗಡಿ ಕಳಿಸಿದ್ದೆ, ಬರ್ತಾ ಇದ್ದಾರೆ ನೋಡಿ ಅಲ್ಲಿಂದ. ಯಾಕಂತ ಹೇಳಿದರೆ ನಾವು ಮೂವರು ಸಹ ಇಬ್ಬರು ಕೂಡ ಕೆಲಸ ಕೆಲಸ ನಾವು ಕೆಲ ನಾನು ಕೆಲಸ ಮಾಡೋದು ತೋರಿಸೋದಿಲ್ಲ ನಾನು. ಯಾಕಂತ ಹೇಳಿದರೆ ನಾನು ಕೆಲಸ ಮಾಡುವಾಗ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲಿಗೆ ಮತ್ತು ಇಲ್ಲಿಗೆ ನಾನು ಹಾಕಿದ್ದು. ವಸಂತಣ್ಣ ಅಲ್ಲಿ ಹೋಗಿ ಅಲ್ಲಿಗೆ ಲಾಸ್ಟಿಗೆ ಹೋಗಿ ಅಮೌಂಟ್ ತರ್ತಾ ಇದ್ದಾರೆ. ಎಂತ ವಸಂತಣ್ಣ, ಎಷ್ಟು?
ಒಂದು ಸಾವಿರದ ಐನೂರ ಎಪ್ಪತ್ತು, ಆರುನೂರ ಎಪ್ಪತ್ತು.
ಒಂದು ಸಾವಿರದ ಐದು, ಹತ್ತು, ಹದಿನೈದು, ಹದಿನಾರು, ಹದಿನಾರು ಐವತ್ತು, ಹದಿನಾರು ಎಪ್ಪತ್ತು. ಇದನ್ನು ಬ್ಯಾಗಿಗೆ ಹಾಕುವ ಫಸ್ಟಿಗೆ.
ಹೋಯ್ ಬಾ. ಒಂಜಿ ಕಿಲೋಮೀಟರ್ ದೂರ ಅಂತ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.